ಬರ್ರಿ ಬರ್ರಿ, ಮುಂದ್ ಬರ್ರಿ, ಇಲ್ಲಿ ಮುಂದ್ ಬರ್ರಿ, ಇಲ್ಲೇ ಕುಂಡ್ರಿ, ಇಲ್ಲೇ ಏ ಕುಂಡ್ರ ಮಾರ್ರೆ, ನಡ್ಬರ್ಕ ನಡ್ಬರ್ಕ ಕುಂಡ್ರಿ, ಲಾಗಣಿಲ್ಲ ಮಾಡ್ತೀನಿ ನಿಮ್ದು.
ಇಂಡಿಯಲ್ಲಿ ರಂಗೇರಿದ ರಂಗಪಂಚಮಿ, ಬಣ್ಣ ಎರಚಿ ಹಲಗೆ ನಾದಕ್ಕೆ ಕುಣಿದು ಕುಪ್ಪಳಿಸಿದ ಯುವಕರು. ಪಟ್ಟಣದಲ್ಲಿ ರಿಟೆಕ್ ಇಂಡಿ ಪಟ್ಟಣದಲ್ಲಿ ಮಂಗಳವಾರ ರಂಗಪಂಚಮಿಯ ಅಂಗವಾಗಿ ಪಟ್ಟಣದ ಜನತೆಯು ಬಣ್ಣದಲ್ಲಿ ಮಿಂದೆದ್ದು ಸಂಭ್ರಮಿಸಿದ್ರು. ಹೋಳಿ ಹುಣ್ಣಿಮೆಯ ರಂಗಪಂಚಮಿ ಅಂಗವಾಗಿ ಇಂಡಿಯಲ್ಲಿ ನಡೆದ ರಂಗಪಂಚಮಿ ಸಂಭ್ರಮ ಅತ್ಯಂತ ಸಡಗರದಿಂದ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹಬ್ಬವನ್ನ ನಗರದಲ್ಲಿ ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಪರಸ್ಪರ ಬಣ್ಣ ಎರಚುವ ಮೂಲಕ ವಿಜೃಂಭಣೆಯಿಂದ ಹಾಗೂ ಸಡಗರದಿಂದ ಆಚರಿಸಿದ್ದು ಕಂಡುಬಂದಿತ್ತು. ತಾಲೂಕಿನ ಬಹುತೇಕ ಕಡೆ ಬಣ್ಣದೋಕುಳಿ ಸಂಭ್ರಮಿಸಿತ್ತು. ಇಂಡಿ ಪಟ್ಟಣವೂ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಜನರು ಪರಸ್ಪರ ಬಣ್ಣ ಎರಚಿ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ರು. ಪಟ್ಟಣದ ಸಿಂದಗಿ ರಸ್ತೆಯಲ್ಲಿನ ಶಾಂತೇಶ್ವರ ಗೆಳೆಯರ ಬಳಗ, ವಿಜಯಪುರ ರಸ್ತೆಯಲ್ಲಿ ಇಂಡಿ ಗೆಳೆಯರ ಬಳಗ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸೇರಿದಂತೆ ಹಲವು ಕಡೆಗಳಲ್ಲಿ ಯುವಕರ ಗುಂಪುಗಳು ಒಬ್ಬರಿಗೊಬ್ಬರು ಬಣ್ಣ ಎರಚಿ ರಂಗಪಂಚಮಿ ಆಚರಿಸಿದ್ರು. ಎಪಿಎಂಸಿಯಲ್ಲಿ ಎಪಿಎಂಸಿಯಲ್ಲಿ ಡಾಲಬಿ ಹಲಗೆ ಹಚ್ಚಿ ತುಂತುರು ಹನಿ ಮೂಲಕ ಬಣ್ಣ ಎರಚಿ ಸಂಭ್ರಮಿಸಿದ್ರು. ಅಪ್ಪು ಪವಾರ, ಸುನೀಲಗೌಡ ಬಿರಾದಾರ, ಮೌನೇಶ ಮೇತ್ರಿ, ಶ್ರೀಧರ್ ಜಂಪಾ, ದಯಾನಂದ ಪಾಟೀಲ, ಅಂಬರೀಶ್ ಬಿಸನಾಳ, ಸತೀಶ ನಿಂಬಾಳ್ಕರ, ಗಿರೀಶ ಬಿರಾದಾರ, ಸಂತೋಷ ಪೊಲಾಸಿ, ಮಚ್ಚಿಂದ್ರ ಕದಮ, ಅಶೋಕ ಪಾಟೀಲ, ಸಂತೋಷ ಬಿರಾದರ, ಸಂತೋಷ ಗೌಡ ಪಾಟೀಲ, ಡಾಕ್ಟರ್ ರಮೇಶ್ ರಾಠೋಡ ಮೊದಲಾದವರು ಬಣ್ಣದೋಕುಳಿಯಲ್ಲಿ ಸಂಭ್ರಮಿಸಿದರು.
ನೀರ್ ಹಾಕ್ರಿ ಪಟಕನೆ ಆರ್ತದ.
One, two.